2025-26ನೇ ಸಾಲಿನ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಉದ್ಘಾಟನೆ ಹಾಗೂ ಪಿಯುಸಿ ಪ್ರಥಮ ವರ್ಷದ ವಿದ್ಯಾರ್ಥಿಗಳ ಸ್ವಾಗತ. ಹಾರುಗೇರಿ ಪಟ್ಟಣದ ಶ್ರೀ ವೃಷಭೇಂದ್ರ ಶಿಕ್ಷಣ ಸಂಸ್ಥೆಯ ಸ್ವತಂತ್ರ ಪದವಿ ಪೂರ್ವ ಮಹಾವಿದ್ಯಾಲಯದ 2025-26ನೇ ಶೈಕ್ಷಣಿಕ ಸಾಲಿನ ಸಾಂಸ್ಕೃತಿಕ ಚಟುವಟಿಕೆಗಳ ಉದ್ಘಾಟನೆ ಹಾಗೂ ಪಿಯುಸಿ ಪ್ರಥಮ ವರ್ಷದ ವಿದ್ಯಾರ್ಥಿಗಳ ಸ್ವಾಗತ ಕಾರ್ಯಕ್ರಮವನ್ನು ಅತಿ ಅದ್ಧೂರಿಯಾಗಿ ಜರುಗಿಸಲಾಯಿತು. ವೇದಿಕೆ ಮೇಲೆ ಇದ್ದ ಎಲ್ಲ ಗಣ್ಯಮಾನ್ಯರು ದೀಪ ಪ್ರಜ್ವಲಿಸುವುದರೊಂದಿಗೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
Better. If you don't know English language, nothing is there in your Kannada and Hindi, nothing is soon is there. So you must learn English, Hindi, everything. Because life is a golden. You know all languages. Our mother tongue is Kannada. Okay. You keep it Kannada first. Then you other language you must speak now. Right? If you don't speak, you don't understand English language, what is the use in the life? Then you go, nobody tell you like that. Huh? ನೀವೆಲ್ಲರೂ ಇಂಗ್ಲಿಷ್ ಕಲ್ತೀರಲ್ವಾ? ಜೋರ್ ಹೇಳ್ರಿ ಬಟ. ಇಂಗ್ಲಿಷ್ ಕಲ್ತೀರಾ? ಹಿಂದಿ ಕಲಿತೀರಾ? ನಾನು ನೆಕ್ಸ್ಟ್ ಟೈಮ್ ಬಂದಾಗ ನಿಮ್ಮ ಹತ್ರ ನಾನು ಬರ್ತೀನಿ. ನಿಮ್ಮ ಕಾಲೇಜ್ ಕ್ಲಾಸ್ ರೂಮಲ್ಲೇ ಬರ್ತೀನಿ. ಕ್ಲಾಸ್ ರೂಮಲ್ಲಿ ನಾನು ಹಿಂದಿ ಮಾತಾಡ್ತೀನಿ, ನೀವು ಹಿಂದಿನೊಳಗೆ ಆನ್ಸರ್ ಕೊಡ್ಬೇಕು. ಪತ್ರಿಕೆ ಒಂದು ಸ್ವಲ್ಪ ಓದ್ರಿ. ಆ ಪತ್ರಿಕೆ ಓದಿದ್ರೆ ನಿಮ್ಮ ಜೀವನದಲ್ಲಿ ಇಡೀ ಜಗತ್ತಿನಲ್ಲಿ ಏನು ನಡೀತದೆ ಅದು ಒಂದು ಸ್ವಲ್ಪ ಕಿವಿಯಲ್ಲಿ ಹಾಕ್ಬೇಕು. ಯಾಕಂದ್ರೆ ಪತ್ರಿಕೆ ಬಹಳ ಒಳ್ಳೆಯ ಕೆಲಸ ಮಾಡ್ತದೆ. ಪತ್ರಕರ್ತ ಅಂದ್ರೆ ನಮ್ಮನ್ನು ಎಲ್ಲಿಯಾದ್ರೂ ಒಗಿಬೋದು, ಎಲ್ಲಿಂದ ಮೇಲೆ ಎಬ್ಬಿಸಿ ನಿಲ್ಲುವಂತ ಶಕ್ತಿ ಆ ಪತ್ರಕರ್ತರಿದೆ. ಅದಕ್ಕೆ ನೀವು ಪತ್ರಿಕೆಯನ್ನು ಓದಬೇಕು ದಿವಸ. ಯಾರ್ಯಾರ ಮನೆಯಲ್ಲಿ ಪತ್ರಿಕೆ ಬರ್ತದೆ, ಕನ್ನಡ ಪತ್ರಿಕೆ ಓದ್ರಿ, ನ್ಯೂಸ್ ಪೇಪರ್ಸು, ಅದರಲ್ಲಿ ಎಲ್ಲ ಇರ್ತದೆ. ಯಾಕಂದ್ರೆ ನಮ್ಮ ದೇಶ ಏನ್ ನಡೆದ, ಫಾರಿನ್ ಕಂಟ್ರಿ ಏನ್ ನಡೆದದ, ಹೊರಗಿನ ಜಗತ್ತಲ್ಲಿ ಏನ್ ನಡೆದಿದೆ, ನಮಗೆ ಒಂದು ಅನುಭವ ಆದ್ರೆ ಈ ನಿಮ್ಮ ಜೀವನ, ಈ ವಿದ್ಯಾರ್ಥಿ ಜೀವನ ಜೀವನ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ.
ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ರಾಯಬಾಗ್ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ ಬಿಸಿ ಸರಿಕರ್, ಶ್ರೀ ಚನ್ನವೃಷಭೇಂದ್ರ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿಗಳಾದ ಡಾಕ್ಟರ್ ವಿಎಸ್ ಮಾಳಿ, ನಿರ್ದೇಶಕರಾದ ರಾಮಕೃಷ್ಣ ಎಲ್ ಶೆಟ್ಟಿ, ಪ್ರಾಚಾರ್ಯರು ಎಸ್ಎಸ್ ಅಣ್ಣಿಗೇರಿ, ಉಪನ್ಯಾಸಕರಾದ ಎಸ್ಡಿ ಮಸ್ಕೆ, ಸ್ವಾಗತಪರ ಭಾಷಣ ಎಸ್ಎಲ್ ಮೊಕಾಶಿ, ವಂದನಾರ್ಪಣೆ ಕುಮಾರಿ ಸಾವಿತ್ರಿ ಶೇಗುಣಶಿ, ಕಾರ್ಯಕ್ರಮ ನಿರೂಪಣೆಯನ್ನು ಕುಮಾರಿ ಸೃಷ್ಟಿ ಶಿರಗುರೆ, ಕುಮಾರಿ ಅನ್ನಪೂರ್ಣ ಪೋಳ್ ನೆರವೇರಿಸಿದರು. ವರದಿಗಾರರು ಹನುಮಂತ್ ಸನ್ನಕಿನವರ್, UK first news, Raibag.
ಅವಳು ಜಗತ್ತನ್ನ ತೋರಿಸಿರ್ತಕ್ಕಂಥವಳು. ಮನೆ ಮೊದಲ ಪಾಠಶಾಲೆ, ಹೌದಾ? ತಾಯಿ ತಾನೇ ಮೊದಲ ಗುರು ಅಂತಕ್ಕಂಥ ಒಂದು ಉಲ್ಲೇಖವನ್ನ ನಾವು ನೋಡ್ತೀವಿ. So one good mother is better than 100 school masters ಅಂತ ಹೇಳಿ ಆ ಒಂದು ಗಾದೆ ಇದ್ದಿದ್ದು ಸಂಸ್ಕಾರವನ್ನ ನಿರೂಪಿಸ್ತದ.
ಸೊ ಇನ್ನು ಅಮ್ಮ, ಅಮ್ಮನಿಗೆ ಹಲವಾರು ಹೆಸರುಗಳಿಂದ ನಾವು ಕರಿತೀವಿ. ಅವ್ವ, ಅಮ್ಮ, ಅಬ್ಬೆ. ಮಧುರತೆಯ ಒಂದು ರಸವನ್ನ ತೋರಿಸ್ತಕ್ಕಂತಹ ಶಬ್ದಗಳು. ಸೊ ಆದ್ರಿಂದ ನಾವು ಹೇಳ್ತೀವ್ರಿ ಇಲ್ಲಿ, ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ. ಈ ಒಂದು ವ್ಯಾಖ್ಯೆಯಲ್ಲಿ ಕೊಡ್ತಕ್ಕಂತಹ ಮೊದಲನೇ ಸ್ಥಾನ ತಾಯಿಗೆ ಮಾತ್ರ ಸಲ್ತದ. ಸೊ ತಾಯಿಯ ಋಣವನ್ನ ತೀರಿಸಲಿಕ್ಕೆ ನಮಗೆ ಎಂದಿಗೂ ಸಾಧ್ಯ ಆಗಂಗಿಲ್ಲ. ಸೊ ಅದರಿಂದಾಗಿ ತಾಯಿ ಮೊದಲ ಗುರು ಅಂತ ಹೇಳಿ ನಾವು ಹೇಳ್ತೀವಿ.
ನಮ್ಮ ರಾಜ್ಯಕ್ಕೆ ಮೂರ್ನಾಲ್ಕು ರ್ಯಾಂಕ್ ಒಳಗೆ ಬಂದ್ರೆ 50,000 ರೂಪಾಯಿಗಳನ್ನು ನಮ್ಮ ಆಡಳಿತ ಮಂಡಳಿ ಈಗಾಗಲೇ ಘೋಷಿಸಿದ್ದನ್ನು ನಾನು ನಿಮಗೆ ಹೇಳಿದ್ದೇನೆ. ಇಲ್ಲಿ ಸಂಸ್ಕಾರ, ಸಂಸ್ಕೃತಿ ಮತ್ತು ಸಂಪ್ರದಾಯ ಬಗ್ಗೆ ಹಲವಾರು ವ್ಯಾಖ್ಯಾನಗಳನ್ನು ನಮ್ಮ ಅತಿಥಿ ಮಹೋದಯರು ಹೇಳಿದ್ದಾರೆ. ಈಗ ಆತ್ಮೀಯರೇ, ಸಂಸ್ಕಾರ ಒಬ್ಬ ವ್ಯಕ್ತಿಗೆ ಪರ್ಸನಲಿ ಡೆವಲಪ್ಮೆಂಟ್ಗೆ ಸಂಬಂಧಿಸಿದಂಥ ವಿಷಯ. ಉತ್ತಮಗೊಳ್ಳುವಿಕೆ ಸಂಸ್ಕಾರ ಅಂತಂದ್ರೆ ಪರ್ಸನಲಿ ನಮ್ಮ ಇವತ್ತು ಸಮಾಜದಲ್ಲಿ ಶಾಂತಿ ಸುವ್ಯವಸ್ಥೆ ನೆಲೆಸೈತಂತಂದ್ರೆ ಅದಕ್ಕೆ ಯಾವ ಪೊಲೀಸ್ ಡಿಪಾರ್ಟ್ಮೆಂಟ್ ಕಾರಣ ಅಲ್ಲ, ನಮ್ಮ ಸಂವಿಧಾನವೂ ಅಲ್ಲ. ಅದಕ್ಕಿಂತ ಪೂರ್ವದಲ್ಲಿ ಏನಂದ್ರೆ ನಮ್ಮ ಭಾರತದ ಸಂಸ್ಕೃತಿ ಏನಿದೆ ಅಲ್ಲ, ಆ ಸಂಸ್ಕೃತಿ ನಮ್ಮ ಸಮಾಜವನ್ನ ಸಂತೋಷದಿಂದ ಸುಖದಿಂದ ಇಟ್ಟಿದೆ. ಒಂದು 10% ಅಪರಾಧ, ಕ್ರೈಮ್ಸ್ ಎಲ್ಲ ನಡೀತಿರ್ತಾವು. ಅದಕ್ಕೆ ಪೊಲೀಸರು, ಕೋರ್ಟು, ಈ ಸಂವಿಧಾನ ಅಲ್ಲಿ ಕೆಲಸಕ್ಕೆ ಬರ್ತೈತಿ. ಸಂಸ್ಕಾರ ಅಂತಂದ್ರೆ ಉತ್ತಮಗೊಳ್ಳುವಿಕೆ. ಈಗಾಗಲೇ ನಿಮ್ಗೆ ಗೊತ್ತಿದ್ದಂಗೆ ಒಂದು ಮಣ್ಣಿಗೆ ಸಂಸ್ಕಾರ ಕೊಟ್ರೆ ಅದು ಮಡಿಕೆ ಆಗ್ತೈತಿ, ಒಂದು ಬಿದಿರಿಗೆ ಸಂಸ್ಕಾರ ಕೊಟ್ರೆ ಅದು ಕೊಳಲು ಆಗ್ತೈತಿ, ಒಂದು ಖನಿಜಕ್ಕೆ ಸಂಸ್ಕಾರ ಕೊಟ್ರೆ ಅದು ಮೆಟಲ್ ಆಗ್ತೈತಿ. ಆ ಮೆಟಲ್ನಿಂದ ನಾವು ಆರ್ನಮೆಂಟ್ಸ್ ಮಾಡ್ಬೋದು.
ಸಕಲ ಸುರಾಸುರ ಸನ್ನುತ ಪಾದ.
ಕಡಲನ್ನು ಕೂಡಬಲ್ಲೆನೆ ಒಂದು ದಿನ, ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ಕಾಣದ ಕಡಲಿಗೆ ಹಂಬಲಿಸಿದೆ ಮನ. ಕರಗಲಾರೆನೆ ಒಂದು ದಿನ.